ನಮಸ್ಕಾರ, ನಾನು ನಿಮ್ಮ Doctor Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಬಂದಿದ್ದೇನೆ. U U C M S, Unified University and College Management System, ಸಮಗ್ರ ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ನಿರ್ವಹಣಾ ವ್ಯವಸ್ಥೆ. B A, B Com, B S C, B C A ಐದನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಪ್ರವೇಶ ಪಡೆದುಕೊಳ್ಳುವ ಪ್ರಕ್ರಿಯೆಯನ್ನು ಈ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ಕಾರ. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಯು ಯು ಸಿ ಎಮ್ ಎಸ್ನಲ್ಲಿ ವಿದ್ಯಾರ್ಥಿಗಳು ಐದನೇ ಸೆಮೆಸ್ಟರ್ನ ಪ್ರವೇಶಾತಿ ಪಡೆದುಕೊಳ್ಳುವ ಸಂದರ್ಭದಲ್ಲಿ ಮಾಡಬೇಕಾದಂತಹ ವಿಶೇಷತೆ. B A, B Com, B S C, B C A ವಿದ್ಯಾರ್ಥಿಗಳು ಈ ಒಂದು ಪೋರ್ಟಲಲ್ಲಿ ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. U U C S C M S ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಆ, ವಿದ್ಯಾರ್ಥಿಗಳು ಲಾಗಿನ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಆ ಸ್ಟೂಡೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಯೂಸರ್ ನೇಮ್, ಪಾಸ್ವರ್ಡ್ I ಡಿಯನ್ನು hockey enter ಕ್ಯಾಪ್ಚಾವನ್ನು ಹಾಕಬೇಕು. ಈ ರೀತಿಯಾಗಿ ವಿದ್ಯಾರ್ಥಿಗಳು ಪೊ- ತಮ್ಮ ಸ್ಟೂಡೆಂಟ್ ಪೋರ್ಟಲಲ್ಲಿ ಲಾಗಿನ್ ಆಗುವ ರೀತಿಯಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾ ಹಾಕಿದ ನಂತರ, ಪೋರ್ಟಲನ್ನು ಲಾಗಿನ್ ಮಾಡಿದ ನಂತರ ಈ ರೀತಿಯಾಗಿ "Welcome to U U C M S" ಅಂತ ಆಪ್ಷನ್ ಬರುತ್ತೆ. ಅದರ ಕೆಳಗಡೆ "Select major discipline before payment" ಅಂದರೆ ಬಿ ಎ ವಿದ್ಯಾರ್ಥಿಗಳು ಹಾಗೂ ಬಿ ಎಸ್ ಸಿ ವಿದ್ಯಾರ್ಥಿಗಳು ತಾವು ತೆಗೆದುಕೊಂಡಿರ್ತಕ್ಕಂತಹ ಮೇಜರ್ ಒನ್, ಮೇಜರ್ ಟು ಡಿಸಿಪ್ಲಿನನ್ನು ಆಯ್ಕೆ ಮಾಡಿಕೊಂಡು ಪೇಮೆಂಟ್ ಪ್ರೋಸೆಸ್ಸನ್ನು ಮುಂದುವರಿಸಬೇಕು. ಇಲ್ಲಿ ನೋಡಬಹುದು, ಮೇಜರ್ ಡಿಸಿಪ್ಲಿನ್ ಸೆಲೆಕ್ಷನ್ ರೀತಿ ಇಲ್ಲಿ ಮೇಜರ್ ಟೈಪ್ ಕೊಟ್ಟಿದ್ದಾರೆ. ಯಾವಾಗಲೂ ಡ್ಯುವಲ್ ಮೇಜರನ್ನು ಆಯ್ಕೆ ಮಾಡಿಕೊಳ್ಬೇಕು ವಿದ್ಯಾರ್ಥಿಗಳು. ಅಂದರೆ major discipline one, major discipline two ಅನ್ನೋದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇಲ್ಲಿ ಬಿ ಎ ವಿದ್ಯಾರ್ಥಿಗಳ ಒಂದು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇವೆ. ಒಬ್ಬ ವಿದ್ಯಾರ್ಥಿ ಹಿಸ್ಟ್ರಿ ಮತ್ತು ಎಕನಾಮಿಕ್ಸ್ ಎರಡು ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಎಂದುಕೊಳ್ಳೋಣ. ಅವನು ಮೇಜರ್ ಡಿಸಿಪ್ಲಿನ್ ಒನ್ನಲ್ಲಿ ಹಿಸ್ಟ್ರಿಯನ್ನು ಆಯ್ಕೆ ಮಾಡಿಕೊಂಡು ಮೇಜರ್ ಡಿಸಿಪ್ಲಿನ್ ಟೂ ಅಲ್ಲಿ ಎಕನಾಮಿಕ್ಸನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಹೀಗೆ ಬಿ ಎಸ್ ಸಿ ವಿದ್ಯಾರ್ಥಿಗಳು ಕೂಡ ಡಿಸಿಪ್ಲಿನ್ ಒನ್, ಡಿಸಿಪ್ಲಿನ್ ಟೂ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡು ಸಬ್ಜೆಕ್ಟ್ ಸಬ್ಮಿಟನ್ನು ಒತ್ತಬೇಕಾಗತ್ತೆ. ಆದರೆ ಬಿ ಕಾಮ್ ವಿದ್ಯಾರ್ಥಿಗಳು ಮತ್ತು ಬಿ ಸಿ ಎ ವಿದ್ಯಾರ್ಥಿಗಳು ಈ ಮೇಜರ್ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ ಪ್ರವೇಶಾತಿ ಪಡೆದುಕೊಳ್ಳುವ ಸಂದರ್ಭದಲ್ಲಿ.
ಮೇಜರ್ ಡಿಸಿಪ್ಲಿನ್ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡ ನಂತರ "Data saved successfully, please pay payment fees" ಅಲ್ಲಿ ಕೊಟ್ಟಿದ್ದಾರೆ. "Click here to pay semester fees online" ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಪೇಮೆಂಟ್ ಪ್ರೊಸೆಸ್ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಆನ್ಲೈನ್ ಪೇಮೆಂಟ್ ಸಿಸ್ಟಮ್ ಮೇಲೆ ಪೇ ಅಂತ ಹೊಡೆದಾಗ, "Are you sure to want to pay semester fees?" No ಮತ್ತು ಎಸ್ ಅಂತ ಕೇಳುತ್ತೆ. ಇಲ್ಲಿ ಎಸ್ ಮೇಲೆ ನಾವು ಯಾವಾಗಲೂ ಕ್ಲಿಕ್ ಮಾಡಬೇಕು. ಎಸ್ ಅಂದ ತಕ್ಷಣ ಇಲ್ಲಿ ನಿಮಗೆ ಇರುವಂತಹ ಫೀಸ್ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಅಲ್ಲಿ ಕೆಳಗಡೆ ಪೇ ಅಂತ ಒಂದು ಆಪ್ಷನ್ ಇದೆ. ಆ ಪೇ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಫೀ ರಿಸಿಪ್ಟ್ ಮೇಲೆ ಪೇ ಆಪ್ಷನನ್ನು ಒತ್ತಿದ ನಂತರ ಪೇಮೆಂಟ್ ಮೋಡ್ ಅಂತ ಇಲ್ಲಿ ಆಪ್ಷನ್ ಬರುತ್ತೆ. ಅಲ್ಲಿ ಪೇಮೆಂಟ್ ಆಪ್ಷನಲ್ಲಿ credit card, debit card, net banking, U P I, wallet ಅಂತ ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಎಷ್ಟು ಫೀಸ್ ಇದೆ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಐದು ಸಾವಿರದ ನಲವತ್ತೆರಡು ರೂಪಾಯಿ ಫೀಸ್ ಇದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ಯು ಪಿ ಐ ಐ ಡಿಯನ್ನು ಆಯ್ಕೆ ಮಾಡಿಕೊಂಡರೆ ಅಲ್ಲಿ ನಿಮಗೆ U P I I D ಒಂದು ಕೋಡ್ ಇರುತ್ತೆ, I D, ಅದನ್ನು ಇಲ್ಲಿ ಹಾಕಬೇಕು. ಹಾಕಿದ ನಂತರ ಪೇ now ಅಂಥೇಳಿ ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಪೇಮೆಂಟನ್ನು ಪೇ ಮಾಡಿದ ನಂತರ, ಸಕ್ಸಸ್ಫುಲ್ ಆದ ನಂತರ, ಈ ರೀತಿಯ ಒಂದು ಪೇಮೆಂಟ್ ಮಾಡಿದ ನಂತರ ಈ ರೀತಿಯಾಗಿ ಪೇಮೆಂಟಿನ ಡಿಟೇಲ್ ಮಾಹಿತಿ ಇರುವಂತಹ ಚಲನ್ ಓಪನ್ ಆಗಿರುತ್ತೆ. ಅಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ. ಆ ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಫೀ ಚಲಾನ್ ಓಪನ್ ಆಗುತ್ತೆ. ಆವಾಗ ಅದನ್ನು ಸೇವ್ ಅಂತ ಮಾಡ್ಕೋಬೇಕು. ಸೇವ್ ಅಂತ ಮಾಡಿದಾಗ ಅಲ್ಲಿ ಡೌನ್ಲೋಡ್ಸಲ್ಲಿ ಅದು ಸೇವ್ ಆಗಿರುತ್ತೆ. ಅದನ್ನು ನೀವು ಪ್ರಿಂಟ್ ಹಾಕಿಕೊಳ್ಳಬಹುದು. ಪೇಮೆಂಟ್ ಮಾಡಿದ ನಂತರ ಪೇಮೆಂಟ್ ಆಗಿರುವ ಬಗ್ಗೆ ಸರ್ವರ್ ಏನಾದರೂ ಡೌನ್ ಆಯ್ತಂದರೆ ಅಲ್ಲಿ ನಿಮ್ಮ ಫೀ ಚಲಾನ್ ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಇಲ್ಲಿ ರಿಪೋರ್ಟ್ಸ್ ಅಂತ ಒಂದು ಆಪ್ಷನ್ ಇದೆ. ಆ ರಿಪೋರ್ಟ್ಸ್ ಅಂತಕ್ಕಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಅಡ್ಮಿಷನ್ ಪೇಮೆಂಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನೀವು ಎಷ್ಟನೇ ಸೆಮಿಸ್ಟರ್ನ ಫೀಸನ್ನು ಅಡ್ಮಿಷನ್ ಮಾಡಿದ್ದೀರಾ ಅನ್ನೋ ಒಂದು ವಿಚಾರವನ್ನು ವ್ಯೂ ಫೀ ರಿಸಿಪ್ಟ್ ಅಂತೇಳಿ ಒಂದು ಆಪ್ಷನ್ ಕಾಣ್ತಾ ಇದೆ. ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಒಂದು ಫೀ ರಿಸಿಪ್ಟ್ ಚಲಾನ್ ಕಾಣಿಸುತ್ತದೆ. ಇದನ್ನು ಪಿ ಡಿ ಎಫ್ ಅಂತ ಹೇಳಿ ನಾವು ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ನ- ನಂತರ ಈ ರೀತಿಯಾಗಿ ಒಂದು ಪಿ ಚಾನಲ್ ಬರುತ್ತದೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟನ್ನು ತೆಗೆದು ಕಾಲೇಜುಗಳಿಗೆ ಕೊಡಬಹುದು. ಇಲ್ಲಿವರೆಗೂ ಯು ಯು ಸಿ ಎಮ್ ಎಸ್ಗೆ ಸಂಬಂಧಪಟ್ಟ ಹಾಗೆ ಐದನೇ ಸೆಮಿಸ್ಟರಿನ B A, B Com, B S C, B C A ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದುಕೊಳ್ಳಲಿಕ್ಕೆ ಇರುವಂತಹ ಮಾಹಿತಿಯನ್ನು, ಪ್ರಕ್ರಿಯೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ. ಇದು ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.